ಹಾಯ್, ನಾನು ನಿಮ್ಮ ಸುಜಾತ. ಸೊ ನಾನಿವತ್ತು ಮಾತಾಡಬೇಕು ಅಂತ ಅಂದ್ಕೊಂಡಿರೋ ಟಾಪಿಕ್ ಬಂದ್ಬಿಟ್ಟು baje beru ಅಂತ. ನನಗನ್ಸಿದ ಮಟ್ಟಿಗೆ ಆಲ್ಮೋಸ್ಟ್ ಎಲ್ಲರೂ ಕೇಳೇ ಇರ್ತೀರ. ಸೊ baje beru ಎಷ್ಟು ಯೂಸ್ಫುಲ್ಲು, ಯಾವ ಥರ ಯೂಸ್ ಮಾಡಬೇಕು, ಚಿಕ್ಕ ಮಕ್ಕಳಿಗೆ ಯಾವ ಥರ ಯೂಸ್ಫುಲ್ ಆಗುತ್ತೆ, ದೊಡ್ಡೋರಿಗೆ ಯಾವ ಥರ ಯೂಸ್ಫುಲ್ ಆಗುತ್ತೆ, ಸೊ ಅದ್ರ ಬಗ್ಗೆ ಅದರದ್ದು ಪರಿಣಾಮಗಳೇನು, ಅದನ್ನು ಯಾವ ಥರ ನೀವು ಜೀವನದಲ್ಲಿ ಯೂಸ್ ಮಾಡಿಕೊಂಡ್ರೆ ನಿಮ್ಮ ಹೆಲ್ತ್ ಇಶ್ಯೂಸಿಂದ ದೂರ ಇರ್ಬೋದು. ಸೊ ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಡೋಕ್ಕಾಗಿ ಇವತ್ತು ನಾನು ಈ ವಿಡಿಯೋ ಮಾಡ್ತಿರೋದು. ಸೊ baje beru ಅಂತಂದರೆ ಎಲ್ಲರೂ ನೋಡಿರ್ತೀರ. ನೋಡೋಕ್ಕೆ ಬೇರ್ ಥರ ಗಟ್ಟಿಯಾಗಿರುತ್ತೆ, ತುಂಬ ಸ್ಟ್ರಾಂಗ್ ಸ್ಮೆಲ್ ಇರುತ್ತೆ, ತುಂಬಾ ಸ್ಟ್ರಾಂಗ್ ಇರುತ್ತೆ ಆ್ಯಂಡ್ ತಿಂದರೆ ಸ್ವಲ್ಪ ಖಾರ ಖಾರವಾಗಿರುತ್ತೆ. ಸೊ ಇದನ್ನೆಲ್ಲ ನಮ್ಮ ಕಡೆ ಡೆಲಿವರಿ ಆದಾಗ ಹೆಣ್ಮಕ್ಳಿಗೆ ನೀರಲ್ಲಿ ನೆನೆಸಿಟ್ಟು ಸೊ ಇದನ್ನು ಒಂದಿಷ್ಟಿಷ್ಟೇ ಕೊಡ್ತಿರ್ತಾರೆ. ಊಟ ಆದಮೇಲೆ ತಿನ್ನಿರಿ. ಸೊ ಊಟ ಆದಮೇಲೆ ಪದೇ ಅಂದರೆ ಅದನ್ನು ತಿಂತಾ ಇರ್ಬೇಕು. ಎವ್ರಿ ಟೈಮ್ ಊಟ ಆದಮೇಲೆ ಸ್ವಲ್ಪ ತಿಂತಿರ್ಬೇಕು. ಸೊ that ಅವ್ರಿಗೂ ಆ ಅಂಶ ಅವ್ರಿಗೆ ಹೋಗಿ ಅವರ ಎದೆ ಹಾಲು ಮುಖಾಂತರ ಸಣ್ಣ ಮಕ್ಕಳಿಗೂ ಅದರದ್ದು ಅಂಶ ಹೋಗಲಿ ಅಂತ. ಅದರಿಂದ ಏನಾಗುತ್ತಂದರೆ ಅವ್ರಿಗೆ ಮೋಷನ್ ಪ್ರಾಬ್ಲಮ್ ಬರಲ್ಲ ಆ್ಯಂಡ್ ಯೂರಿನ್ ಪ್ಯೂರಿಫಿಕೇಷನ್ ಆಗುತ್ತೆ. ಯೂರಿನ್ನು ಮೋಷನ್ನು ಒಂದೊಂದು ಮಕ್ಕಳಿಗೆ 8-8 ದಿವಸ ಆಗಂಗಿಲ್ಲ ಚಿಕ್ಕ ಮಕ್ಕಳಿಗೆ. ಸೊ ಅದೆಲ್ಲನೂ ಕ್ಲಿಯರ್ ಆಗಿ ಹೋಗುತ್ತೆ. ಸೊ ಆ ಕಾರಣದಿಂದ ಡೆಲಿವರಿ ಆಗಿದ ತಕ್ಷಣ ಕೊಡ್ತಾರೆ. ಸೊ ನೆಕ್ಸ್ಟ್ ಮಕ್ಕಳಿಗೆ ಈ 1 ವರ್ಷ 2 ವರ್ಷ ಮಕ್ಕಳಿಗೆ ಅದನ್ನು ತೇಯ್ದು ಕೊಡೋದ್ರಿಂದ ಅವ್ರಿಗೆ ಈ ನಾಲ್ಗೆ ದಪ್ಪ ಇದ್ದು ತೊದಲ್ ನುಡಿ ಬರ್ತಿರುತ್ತೆ. ಈಗ 2 ಇಯರ್ಸ್ 3 ಇಯರ್ಸ್ ಆಗಿರುತ್ತೆ, ಮಾತು ಬಂದಿರಲ್ಲ. 4 ಇಯರ್ಸ್ ಆದ್ರೂ ತೊದಲ್ ನುಡಿ ಬರ್ತಿರುತ್ತೆ, ಅವ್ರದ್ದು ಕ್ಲಿಯರ್ ಆಗಿರಂಗಿಲ್ಲ ವರ್ಡ್ಸ್ ಎಲ್ಲಾನು. ಸೊ ಅಂಥವ್ರಿಗೆ ಏನಾಗುತ್ತಂದರೆ ಅದು ನಾವು ತೇಯ್ದು ಅವರಿಗೆ ಜಸ್ಟ್ 4-5 ಡ್ರಾಪ್ಸ್ ಆ ಥರ ಕೊಡೋದ್ರಿಂದ ಡೈಲಿ, ಸೊ ಅವ್ರದ್ದು ಉಚ್ಚಾರಣೆ ಕ್ಲಿಯರ್ ಆಗುತ್ತೆ. ಅವು ಬಾಯಿಂದ ವರ್ಡ್ಸ್ ತುಂಬ ನೀಟಾಗಿ ಮಾತಾಡ್ತಾರೆ. ಸೊ ಮಾತು ಕ್ಲಿಯರ್ ಆಗ್ತಾ ಬರುತ್ತೆ. ನೆಕ್ಸ್ಟ್ ಏನಂತಂದರೆ ಕೆಲವರಿಗೆ ನೆನಪಿನ ಶಕ್ತಿ ಇರಲ್ಲ, ಸೊ ಸ್ಮರಣಾ ಶಕ್ತಿ ಕಮ್ಮಿ ಇರುತ್ತೆ. ಸೊ ಇದನ್ನು ಕೊಡ್ತಾ ಬಂದರೆ ಅವ್ರಿಗೆ ನೆನಪಿನ ಶಕ್ತಿ ತುಂಬ ಜಾಸ್ತಿ ಆಗುತ್ತೆ, ಮೆದುಳಿನ ಶಕ್ತಿ ಜಾಸ್ತಿ ಆಗುತ್ತೆ. ಅವ್ರದ್ದು ರಿಯಾಕ್ಷನ್ ಪ್ರತಿಯೊಂದಕ್ಕೂ ಒಂದೇನಾದರೂ ಕ್ವೆಶನ್ಸ್ ಬಂದರೆ ಅದನ್ನು ನೀಟಾಗಿ ಅನಲೈಸ್ ಮಾಡಿ ಯಾವ ಥರ ಆನ್ಸರ್ ಮಾಡಬೇಕು ಅಂತ ಅನ್ನೋದು ಅವರಿಗೆ ನೀಟಾಗಿ ಗೊತ್ತಾಗುತ್ತೆ, ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಏನಂತಂದರೆ ಮೋಸ್ಟ್ ಇಂಪಾರ್ಟೆಂಟ್, ಈ ಫಿಟ್ಸ್ ಅಂತ ಕೇಳೇ ಇರ್ತೀರ. ಸೊ ಆ ರೋಗ ಜೀವನ ಪೂರ್ತಿ ಬರಬಾರ್ದು ಅಂತಂದರೆ ಈ ಬಜೆ ಅನ್ನೋದನ್ನು ಕನ್ಸ್ಯೂಮ್ ಮಾಡಿದರೆ ಅದು ಬರೋ ಚಾನ್ಸಸ್ಸೇ ಇರೋಂಗಿಲ್ಲ. ಸೊ ಅದನ್ನೆಲ್ಲ ನಾವು ಚಿಕ್ಕೋರಿದ್ದಾಗೇ ಕೊಟ್ಕೊತ ಬಂದರೆ ಸೊ ಅದು ಆ ಅಂಶ ಡೆವಲಪ್ ಆಗೋಕ್ಕೆ ಇದು ಬಿಡಂಗೇ ಇಲ್ಲ. ಸೊ ಆ ಥರ ಅದೇ ರೀಸನಿಗೇನೆ ನಮಗೆ ಡೆಲಿವರಿ ಆದಾಗ ಎಲ್ಲ ಬಜೆ ಅಂತ ಕೊಟ್ಟು ಅದನ್ನು ತಿಂದು ಮಗುಗೂ ಆ ಅಂಶ ಹೋಗೋ ಥರ ಮಾಡ್ತಾರೆ. ಆ್ಯಂಡ್ ಸೊ ಇದನ್ನು ದೊಡ್ಡೋರು ಈಗ 7-8 ಇಯರ್ಸ್ ಮಕ್ಕಳಿಗಾದ್ರೂ ನಾವು ತೇಯ್ದು ಕೊಡ್ಬೋದು. ಸೊ ಕೊಡ್ತಾ ಬಂದರೆ ಅಥವಾ ಒಂದಷ್ಟು ಅಂಶ ಒಂದಿಷ್ಟೇ ಲೈಕ್ ಒಂದು 40-50 ಗ್ರಾಮ್ಸ್ ಅಷ್ಟು ಅವರಿಗೆ ಕನ್ಸ್ಯೂಮ್ ಮಾಡೋಕ್ಕೆ ಕೊಡ್ತಾ ಬಂದರೆ ಏನಾಗುತ್ತೆ ಅಂದರೆ ಆ ಥರದ್ದು ಪ್ರಾಬ್ಲಮ್ಸ್ ಯಾವುದು ಬರಲ್ಲ. ಆ್ಯಂಡ್ ಮಕ್ಕಳಿಗೆ ವಾತ, ಹೊಟ್ಟೆ, ಅದು ಹೊಟ್ಟೆ ಎಲ್ಲ ಉಬಾರಾಗಿ ಸೊ ಒಂದೊಂದು ಸಲ ಹೊಟ್ಟೆ ನೋವು ಬರುತ್ತೆ. ಸೊ ಆ ಥರ ಆಗೋದೆಲ್ಲ ಕಮ್ಮಿ ಆಗುತ್ತೆ. ಆ್ಯಂಡ್ ಜಂತು ಅಂತಾರೆ ನೋಡಿ, ಸ್ವೀಟ್ಸ್ ಎಲ್ಲ ಭಾಳ ತಿಂದಾಗೆ ಸೊ ಹೊಟ್ಟೆ ಒಳಗಡೆ ಎಲ್ಲ ಹೊಟ್ಟೆ ನೋವು ಬರೋದು, ಜಂತು ಜಾಸ್ತಿ ಆಗಿದೆ ಅಂತ ಅಂತಿರ್ತಾರೆ. ಸೊ ಆ ಥರದ್ದು ಪ್ರಾಬ್ಲಮ್ಸ್ ಯಾವುದೂ ಬರಲ್ಲ, ಅದನ್ನೆಲ್ಲ clean flush out. So urine tract complete cleansing ಮಾಡುತ್ತೆ and motion tract complete cleansing ಮಾಡುತ್ತೆ. ಸೊ ಕ್ಲೆನ್ಸಿಂಗ್ ಪ್ರಾಪರ್ಟಿ ತುಂಬಾ ಆ್ಯಂಡ್ ಆ್ಯಂಟಿ ಬ್ಯಾಕ್ಟೀರಿಯಲ್, ಆ್ಯಂಟಿ ಏನದು ಇನ್ಫೆಕ್ಷನ್ಸ್ ಎಲ್ಲನೂ ಬರದೆ ನೋಡ್ಕೊಳ್ಳುತ್ತೆ. ಆ್ಯಂಡ್ ವೈರಸ್ ಯಾವುದೇ ಆಗಿದ್ರೂ ಈಸಿಯಾಗಿ ಬಂದು ನಮ್ಗೆ ಅಟ್ಯಾಕ್ ಮಾಡೋಕ್ಕಾಗಲ್ಲ, because ಅಷ್ಟು ಸ್ಟ್ರಾಂಗ್ ಇಮ್ಯುನಿಟಿನ ಇದು ಬಿಲ್ಡ್ ಮಾಡಿ ಕೊಡುತ್ತೆ ಹೆಲ್ದಿಗೆ. ಸೊ ಆ್ಯಂಡ್ ವಾತ, ಈ ವಾತ ಸಮಸ್ಯೆ ನಾವು ತುಂಬ ಅಂದರೆ ಈ 35 to 40 plus ವಯಸ್ಸಿರೋರಿಗೆ ಸೊ ಅವರಲ್ಲಿ ಈ ಮೊಣಕಾಲು ನೋವು ಬರುತ್ತೆ, ಕೈ ನೋವು, ಕಾಲು ನೋವು, ವಾತ, ಕೈ ಅಂದರೆ ಈ ಕೈದ್ದು ಎಲ್ಲ ನೋವು ಬರೋದು, ಕಾಲು ನೋವು ಬರೋದು, ಆ ಥರ ಎಲ್ಲ ತುಂಬ ಆಗ್ತಿರುತ್ತೆ. ಸೊ ಅಂಥವ್ರು ಏನು ಮಾಡಬೇಕಂದ್ರೆ ಡೈಲಿ ಬಜೆ ಕನ್ಸಂಪ್ಷನ್ನ ಮಾಡಬೇಕಾಗುತ್ತೆ. ಎಷ್ಟು ಅಂತಂದರೆ 250 ಗ್ರಾಮಿಂದ 300 ಗ್ರಾಮ್. ಸೊ ಅದನ್ನು ಕಟ್ ಮಾಡಿಕೊಂಡು ನೀಟಾಗಿ ಅದನ್ನು ನಾರ್ಮಲ್ ಊಟ ಆದಮೇಲೆ ಕನ್ಸ್ಯೂಮ್ ಮಾಡ್ಕೊತ ಬಂದರೆ ಸಾಕು. ಇನ್ನೊಂದೇನೆಂದರೆ ಇದು ಎಲ್ಲನೂ ಓಕೆ. ಸೊ ಅತಿಯಾದರೆ ಅಮೃತನೂ ವಿಷ ಅಂತ ಅಂತಾರೆ. ಸೊ ನಿಮಗೆಲ್ಲ ಗೊತ್ತಿದೆ. ಈ ಕೆಲವರಿಗೆ ಯಾವ ಥರ ಯೂಸ್ ಮಾಡಬೇಕು, ಯಾವ ಥರ ಕನ್ಸ್ಯೂಮ್ ಮಾಡಬೇಕು ಅಂತ ಗೊತ್ತಿರಲ್ಲ. ಸೊ ಆ ಥರ ಇದ್ದಾಗ ಒಮ್ಮೊಮ್ಮೆ ಏನಾಗುತ್ತೆ, ಹೈ ಕನ್ಸಂಪ್ಷನಿಂದ ಹೀಟ್ ಜಾಸ್ತಿ ಆಗುತ್ತೆ. ಯಾಕಂದರೆ ಇದು ತುಂಬ ಖಾರವಾಗಿರುತ್ತೆ ತಿಂದರೆ. ಸೊ ಹೊಟ್ಟೆ ಉರಿಯೋದು ಆ ಥರ ಎಲ್ಲ ಆಗೋ ಚಾನ್ಸಸ್ ಆ್ಯಂಡ್ ಹೀಟ್ ಜಾಸ್ತಿ ಆಗುವಂಥ ಚಾನ್ಸ್ ಇರುತ್ತೆ. ಹೆಚ್ಚಾದಾಗ ಏನು ಮಾಡಬೇಕು, ಅದ್ರ ಸೈಡ್ ಎಫೆಕ್ಟ್ಸಿಂದ ನಾವು ಜಾಸ್ತಿ ಅನುಭವಿಸ್ಬಾರ್ದು ಅಂತಂದರೆ ಏನು ಮಾಡಬೇಕು ಅಂದರೆ, ಸೋಪ್ ಇರುತ್ತಲ್ಲ, ಸೋಪನ್ನು ನೀರಲ್ಲಿ ಕುದಿಸ್ಕೊಂಡು ನೀವು ಆ ನೀರನ್ನು ಕುಡಿಬೋದು ಅಥವಾ ಡೈರೆಕ್ಟ್ ಸೋಪನ್ನಾದರೂ ತಿನ್ಬೋದು. ಸೊ ಇದು ಆ ಎಫೆಕ್ಟನ್ನು ಕಡಿಮೆ ಮಾಡುತ್ತೆ. ಸೊ ಆದಷ್ಟು ಡೋಸೇಜನ್ನು ಕಡಿಮೆ ಇಟ್ಕೊಳ್ಳಿ. ಯಾಕಂದರೆ ಈಗ ನೋಡಿ, ನಾವು ಆಲ್ಮೋಸ್ಟು 50 to 60 kg weight ಇರೋರು ನಾವು 250 ಗ್ರಾಮ್ಸ್ 300 ಗ್ರಾಮ್ಸ್ ಅಂದರೆ ಒಂದಿಷ್ಟಿಷ್ಟೇ ತೊಗೋತೀವಿ, ಹೌದಾ? ಆ ಥರ ಇದ್ದಲ್ಲಿ ಪಾಪ ಚಿಕ್ಕ ಮಕ್ಕಳು 5 ವರ್ಷ 6 ವರ್ಷ ಇದ್ದವರಿಗೆ ನಾವು ಅಷ್ಟು ಡೋಸೇಜ್, ಹೈ ಡೋಸೇಜ್ ಕೊಟ್ಟರೆ ಆ ಮಕ್ಕಳು ಹೇಗೆ ತಡ್ಕೋಬೇಕು ಅಲ್ವಾ? ಸೊ ಅದಕ್ಕೆ ಏನು ಮಾಡಬೇಕು, 1 ವರ್ಷ 2 ವರ್ಷ ಮಕ್ಕಳಿದ್ರೆ ಸುಮ್ಮನೆ ಒಂದಿಷ್ಟು ತೇದು ಒಂದು ಡ್ರಾಪ್ ಬರಬೇಕದು. ಈ ಥರ ಮಾಡಿದರೆ 1 to 2 drops ಬರಬೇಕು. ಅದನ್ನು ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿ ಕೊಟ್ಬಿಡಿ. ಅಂದರೆ ಅವರಿಗೆ ಕಫ ಸಮಸ್ಯೆ ಆಗಲ್ಲ. ಆ್ಯಂಡ್ ಉಚ್ಚಾರಣೆ ನಾನು ಏನೇನು ಹೇಳಿದ್ನೋ ಅದೆಲ್ಲನೂ ಸಮಸ್ಯೆಗೆ ಸಾಲ್ವ್ ಆಗುತ್ತೆ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಫಿಟ್ಸ್ ಪ್ರಾಬ್ಲಮ್ಮು ಆ ಥರ ಅದು ಎಲ್ಲನೂ ಕಡಿಮೆ ಆಗುತ್ತೆ. ಆ್ಯಂಡ್ ಕಫ ಯೂಶ್ವಲಿ ಲೈಕ್ 15 to 16 ಏಜ್ವರೆಗೂ ಕಫ ಬರೋದು ತುಂಬ ಅಂದರೆ ತುಂಬ ಕಾಮನ್ ಫ್ಯಾಕ್ಟರು. ಸೊ ಆ ಕಫನ ಕಡಿಮೆ ಮಾಡುತ್ತೆ ಈ baje beru. ಸೊ ಇದು ಇಷ್ಟೇ. ಯಾವ ಥರ ತೊಗೋಬೇಕು ಅಂತ ಹೇಳಿದೆ, ಯಾರ್ಯಾರು ತೊಗೋಬೇಕು ಅಂತ ಹೇಳಿದೆ, ಎಷ್ಟೆಷ್ಟು ತೊಗೋಬೇಕು ಅಂತ ಹೇಳಿದೆ, ಜಾಸ್ತಿ ಆದರೆ ಅದಕ್ಕೆ ಸೊಲ್ಯೂಷನ್ ಏನು ಅಂತ ಹೇಳಿದೆ. ಸೊ ಇದನ್ನೆಲ್ಲ ಫಾಲೋ ಮಾಡಿ ನಿಮಗೆ ಚೇಂಜಸ್ ನೋಡಿ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಇನ್ನೂ ಒಂದೇನೆಂದರೆ ಫ್ಯಾಟ್, ತುಂಬ ಫ್ಯಾಟ್ ಇರ್ತಾರೆ ಕೆಲವರು, ಏನು ಮಾಡಿದರೂ ಹೋಗಲ್ಲ ಫ್ಯಾಟು ಅಂತ ಅಂತಿರ್ತಾರೆ. ಅವ್ರು ಏನು ಮಾಡಬೇಕಂದ್ರೆ ಈ ಬಜೆನ ರಾತ್ರಿ ಆ ಬೇರನ್ನು ನೆನೆಸಿಡಬೇಕು. ತಿರ್ಗಾ ಬೆಳಿಗ್ಗೆ ಟಿಫಿನ್ ಅಥವಾ ಊಟ ಏನಾದರೂ ಆಗಿದ್ಮೇಲೆ, ಏನಾದರೂ ತಿಂತಿರಲ್ಲ, ಕನ್ಸಂಪ್ಷನ್ ಆಗಿದ್ಮೇಲೆ ಅದನ್ನು ನೆನೆಸಿ ಒಂದಿಷ್ಟಿಷ್ಟೇ ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಅದನ್ನು ನೀರಲ್ಲಿ ಹಾಕಿಟ್ಟಿರಬೇಕು. ಅದನ್ನು ತಾವು ಊಟ ಆಗಿದ್ಮೇಲೆ ಅದನ್ನು ತಿಂತಾ ಬರಬೇಕು ನಿಧಾನವಾಗಿ. ಅವ್ರದ್ದು ಫ್ಯಾಟ್ ಎಲ್ಲ ಕಮ್ಮಿ ಆಗುತ್ತೆ. ಅಂದರೆ ಡೈಲಿ ವರ್ಕೌಟು, ಆಮೇಲೆ ಅವ್ರದ್ದು ಏನೇನು ರೊಟೀನ್ ಇರುತ್ತೋ ಅದನ್ನೆಲ್ಲ ಮಾಡ್ಕೊತ ಅದ್ರ ಜೊತೆಗೆ ಇದನ್ನು ಅವರ ಡಯಟಲ್ಲಿ ಇನ್ಕ್ಲೂಡ್ ಮಾಡಿಕೊಂಡ್ರೆ ಅವರು ಫ್ಯಾಟ್ ಎಷ್ಟೇ ಹಳೆ ಫ್ಯಾಟ್ ಇರಲಿ, ಕುತ್ತಿಗೆ ಸುತ್ತ ತುಂಬ ಅಸಹ್ಯವಾಗಿ ಇರೋರು ಎಷ್ಟೋ ಚೇಂಜಸ್ ಕಂಡಿದ್ದಾರೆ ಈಗಾಗಲೇ ನಾನು ನೋಡಿದ್ದೀನಿ. ಸೊ ಫ್ಯಾಟನ್ನು ಕಮ್ಮಿ ಆಗ್ತಾ ಬರುತ್ತೆ. ಸೊ ಯೂಸ್ ಮಾಡಿ ರಿಸಲ್ಟ್ಸ್ ನನಗೆ ಹೇಳಿ. ಆ್ಯಂಡ್ ನೀವು ಒಂದಿನ ಎರಡು ದಿನ ತಿಂದರೆ ರಿಸಲ್ಟ್ ಬರುತ್ತೆ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಇದು ಎಲ್ಲನೂ ವಾರಗಟ್ಟಲೆ ಬೇಕು, ತಿಂಗಳುಗಟ್ಟಲೆ ಬೇಕು. ಸೊ ಕಂಟಿನ್ಯೂಸ್ ಕನ್ಸಂಪ್ಷನ್ ಮಾಡಿ ಮಾಡಿ ಮಾಡಿದ ಮೇಲೆ ಅದ್ರದ್ದು ರಿಸಲ್ಟ್ ಬಂದೇ ಬರುತ್ತೆ. ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಆದಷ್ಟು ಶೇರ್ ಮಾಡಿ, ನನ್ನ ಸಬ್ಸ್ಕ್ರೈಬರ್ಸ್ನ ಜಾಸ್ತಿ ಮಾಡಿಕೊಡಿ. ಆ್ಯಂಡ್ ನೀವು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. Thank you so much.